Garuda Express, an international courier service.
ವಿಭಿನ್ನತೆಯಲ್ಲಿ ಏಕತೆಯೇ ಭಾರತದ ವೈಶಿಷ್ಟ್ಯ. ಅವೆಷ್ಟೋ ಮತಗಳು, ಅವೆಷ್ಟೋ ಜಾತಿಗಳು, ಅವೆಷ್ಟೋ ಭಾಷೆಗಳು. ಆದರೆ ಒಬ್ಬರ ಮತವನ್ನ ಮತ್ತೊಬ್ಬರು, ಒಬ್ಬರ ಆಚಾರ ವ್ಯವಹಾರಗಳನ್ನ ಮತ್ತೊಬ್ಬರು ಅಭಿಮಾನದಿಂದ, ಗೌರವದಿಂದ ಕಾಣುವ ಸಂಪ್ರದಾಯ ನಮ್ಮದು. ಒಬ್ಬ ಮತಸ್ಥರ ಹಬ್ಬ ಹರಿದಿನಗಳಿಗೆ ಮತ್ತೊಬ್ಬರನ್ನು ಆಹ್ವಾನಿಸುವ ಸೌಹೃದಯತೆ ನಮ್ಮ ದೇಶದ ಜೀವಾಳ. ಇಲ್ಲಿ ಸರ್ವಧರ್ಮ ಸಹಿಷ್ಣುತೆ, ಸೌಭ್ರಾತೃತ್ವ ಉಸಿರಾಗಿ ಹಸಿರಾಗಿ ಸಾಗುತ್ತಿರುವ ನಮ್ಮ ಭರತಖಂಡದಲ್ಲಿ ಅವೆಷ್ಟೋ ಅತ್ಯದ್ಭುತ ಮಹಾನ್ ಐತಿಹಾಸಿಕ ತಾಣಗಳು, ಅತ್ಯದ್ಭುತವಾದಂತಹ ಪ್ರಕೃತಿಯ ಸಂಪತ್ತು, ಸಾಂಪ್ರದಾಯ ಸಂಸ್ಕೃತಿಗಳಿಗೆ ಪ್ರತೀಕವಾಗಿ ಇಂದಿಗೂ ಅಚ್ಚಳಿಯದೆ ನಿಂತಿರುವಂತಹ ಅನೇಕ ಅನೇಕ ದೇಗುಲಗಳು ಪ್ರಪಂಚವನ್ನೇ ಬೆಟ್ಟ ಬೆರಗುಗೊಳಿಸುತ್ತವೆ. ಅಷ್ಟೇ ಅಲ್ಲ, ಅತ್ಯದ್ಭುತ ಶಿಲ್ಪಕಲೆಗೆ, ವೈಜ್ಞಾನಿಕ ತಂತ್ರಜ್ಞಾನಕ್ಕೆ, ಅಮೋಘವಾದ ಕಲ್ಪನಾ ಪ್ರತಿಭೆಗೆ, ಆಧ್ಯಾತ್ಮಿಕ ಧಾರ್ಮಿಕ ರಹಸ್ಯಗಳಿಗೆ ನಿದರ್ಶನಗಳು ನಮ್ಮ ಐತಿಹಾಸಿಕ ಪುರಾತನ ದೇಗುಲಗಳು. ಅಂತ ಆಲಯಗಳು ಲೆಕ್ಕವಿಲ್ಲದಷ್ಟು ನಮ್ಮ ದೇಶದಲ್ಲಿ ನೆಲೆಸಿವೆ. ಅದರಲ್ಲಿ ಒಂದು ಸುಮಾರಾಗಿ ನೂರ ಇಪ್ಪತ್ತು ವರ್ಷಗಳ ಕಾಲ ನಿರ್ಮಿಸಿದ್ದಾರಂತೆ ಆ ದೇಗುಲವನ್ನ. ಆ ದೇಗುಲದ ಮಧ್ಯದಲ್ಲಿ ಒಂದು ಕಂಬವು ತಾನೇ ತಾನಾಗಿ ಗುಂಡಾಗಿ ತಿರುಗುತ್ತದಂತೆ. ಆ ಆಲಯ ಯಾವುದು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರ್ಬಹುದು ಅಲ್ವೇ? ಆ ಆಲಯ ಯಾವುದು, ಅದು ಎಲ್ಲಿದೆ, ಅದರ ಚರಿತ್ರೆ ಏನು, ಅದರ ವಿಶೇಷತೆಗಳು ಏನು ಎನ್ನುವುದನ್ನ ಈಗ ನೋಡೋಣ. ಮೈಸೂರಿಗೆ ನೂರ ನಲವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಾಸನ ಜಿಲ್ಲೆಯಲ್ಲಿ ನೆಲೆಸಿರುವಂತಹ ಹಳೆಬೀಡು. ಹಾಸನ ಜಿಲ್ಲೆಗೆ ಇದು ಮೂವತ್ತೊಂದು ಕಿಲೋಮೀಟರ್ ದೂರದಲ್ಲಿ ನೆಲೆಸಿದೆ. ಅದೇ ಹೊಯ್ಸಳೇಶ್ವರ ದೇವಾಲಯ. ಇಲ್ಲಿ ಹರಿಹರ ಇಬ್ಬರು ಪ್ರಧಾನವಾಗಿ ಭಕ್ತ ಕೋಟಿಯಿಂದ ಪೂಜಿಸಲ್ಪಡುವಂತಹ ದೇವರು. ಹಳೆಬೀಡು ಹತ್ತರಿಂದ ಹದಿಮೂರನೇ ಶತಮಾನಗಳಲ್ಲಿ ಹೊಯ್ಸಳ ರಾಜ್ಯಕ್ಕೆ ರಾಜಧಾನಿಯಾಗಿ ದ್ವಾರ ಸಮುದ್ರ ಎಂಬ ಹೆಸರಿನಲ್ಲಿ ಬೆಳಗಿದಂತಹ ಪ್ರಾಂತ ಅದು. ಅದೇ ಸಮಯದಲ್ಲಿ ಆ ದೇಗುಲದ ನಿರ್ಮಾಣವಾಯಿತೆಂದು, ಆ ದೇವಾಲಯವನ್ನ ವಿಷ್ಣುವರ್ಧನನೆಂಬ ರಾಜನು ನಿರ್ಮಿಸಿದನೆಂದು ಸ್ಥಳ ಪುರಾಣದ ಪ್ರಕಾರ ತಿಳಿದು ಬರುತ್ತದೆ. ಹಳೆಬೀಡು ಶಿಲ್ಪ ಕಲೆಯ ನೆಲೆಬೀಡು. ಆದರೆ ದೆಹಲಿಯ ಸುಲ್ತಾನರ ಕಾಲದಲ್ಲಿ ನಡೆದ ಅನೇಕಾನೇಕ ದಾಳಿಗಳಿಂದ ಹಳೆಬೀಡು ಚಿನ್ನಾಭಿನ್ನವಾಗಿ ಶಿಥಿಲವಾಗಿ ಉಳಿದುಬಿಟ್ಟಿತು. ಅದಕ್ಕೆ ಅದನ್ನ ಹಳೆಬೀಡು ಅಂದರೆ ಶಿಥಿಲವಾದ ನಗರವೆಂದು ಅರ್ಥೈಸುವ ಹಾಗೆ ಆ ಹೆಸರಿನಿಂದ ಕರೆಯಲ್ಪಡುತ್ತಿದೆ. ಈ ಆಲಯವನ್ನ ನೂರ ಇಪ್ಪತ್ತು ವರ್ಷಗಳ ಕಾಲ ನಿರ್ಮಿಸಿದ್ದಾರಂತೆ. ಈ ಆಲಯದಲ್ಲಿ ಎರಡು ಶಿವಲಿಂಗಗಳು ಪ್ರತಿಷ್ಠಾಪಿಸಲಾಗಿವೆ. ಒಂದು ಶಿವಲಿಂಗವನ್ನ ರಾಜನಾದ ಹೊಯ್ಸಳೇಶ್ವರನ ಹೆಸರಿನಲ್ಲಿ ಪ್ರಸಿದ್ಧವಾದರೆ, ಮತ್ತೊಂದು ಶಿವಲಿಂಗ ರಾಜನ ಪಟ್ಟದರಸಿ ರಾಣಿ ಶಾಂತಲೆಯ ಹೆಸರಲ್ಲಿ ಶಾಂತಲೇಶ್ವರನಾಗಿ ಪ್ರಸಿದ್ಧನಾಗಿದ್ದಾನೆ ಆ ಈಶ್ವರ. ಈ ಎರಡೂ ಶಿವಲಿಂಗಗಳ ಮುಂದೆ ಎರಡು ಮಹಾನಂದಿಗಳು ಸ್ಥಾಪಿಸಲಾಗಿವೆ. ಅದು ಸಂಪೂರ್ಣ ದೇಶದಲ್ಲಿ ಅತಿ ದೊಡ್ಡ ನಂದಿಗಳಲ್ಲಿ ಒಂದು ಎಂದು ಹೇಳಲಾಗುತ್ತಿದೆ. ಇನ್ನು ಹೊಯ್ಸಳೇಶ್ವರ ದೇವಾಲಯ ಎಂದ್ರೆ ಸಾಕು, ಕಣ್ಮನಗಳು ಪುಲಕಿತಗೊಳ್ಳುತ್ತವೆ. ಯಾಕಂದ್ರೆ ಅಲ್ಲಿಯ ದೇಗುಲದಲ್ಲಿ ಪುರಾಣಗಳನ್ನು ತಿಳಿಸಿಕೊಡುವ ಅಮೋಘ ವಾಸ್ತುಶಿಲ್ಪಗಳು, ಶಿಲ್ಪ ಕಲಾಕೃತಿಗಳು, ಹೊಯ್ಸಳ ಶಿಲ್ಪಕಲೆಗೆ ಪ್ರತ್ಯಕ್ಷ ನಿದರ್ಶನಗಳು ಎನ್ನುವುದುಂಟು. ಇನ್ನು ಈ ದೇಗುಲದ ಗೋಡೆ ಗೋಡೆಗಳ ಮೇಲೆ ಸುತ್ತಲೂ ಕೆತ್ತನೆಯ ಶಿಲ್ಪಗಳು, ಸುತ್ತಲೂ ಕೆತ್ತಿದ ಶಿಲ್ಪಗಳು ಎಂಥವರನ್ನಾದರೂ ಮಂತ್ರ ಮುಗ್ಧರನ್ನಾಗಿ ಮಾಡುವುದರಲ್ಲಿ ಸಂದೇಹವಿಲ್ಲ. ಇಲ್ಲಿ ಕೆತ್ತಿದ ಶಿಲ್ಪಗಳ ಮೇಲಿನ ನಾಟ್ಯ ಭಂಗಿಗಳನ್ನ ವಿಷ್ಣುವರ್ಧನನ ಪಟ್ಟದ ರಾಣಿಯಾದ ಶಾಂತಲೆಯ ಅಭಿರುಚಿಯ ಮೇರೆಗೆ ನಿರ್ಮಿಸಿದಂತೆ ಕಂಡುಬರುತ್ತದೆ. ಯಾಕಂದ್ರೆ ಶಾಂತಲೆ ಪ್ರಸಿದ್ಧ ಭರತನಾಟ್ಯ ನರ್ತಕಿಯಾಗಿದ್ದಳು ಎಂದು ತಿಳಿದುಬರುತ್ತದೆ ಐತಿಹಾಸಿಕದ ಪ್ರಕಾರ. ಅಷ್ಟೇ ಅಲ್ಲದೆ ಆಕೆ ಸಕಲ ಕಲೆಗಳಲ್ಲಿ ಕೋವಿದಳಾಗಿದ್ದಳಂತೆ. ಶಾಂತಲಾ ದೇವಿ ಅತ್ಯುತ್ತಮ ರಾಣಿಯೇ ಅಲ್ಲದೆ ಸಂಗೀತ, ಸಾಹಿತ್ಯ, ನೃತ್ಯಗಳಲ್ಲಿ ಪಾರಂಗತಳಾಗಿದ್ದರಿಂದಲೇ ಇಂಥ ಅಮೋಘ ಅಭಿರುಚಿಯಿಂದ ಕೂಡಿದ ಸುಂದರ ಶಿಲ್ಪಗಳ ಕಲಾ ಸೌರಭವೇ ಸಾಕ್ಷಾತ್ಕಾರವಾಗಿದೆ ಹಳೆಬೀಡಿನಲ್ಲಿ. ಬೇಲೂರು ಮೊದಲು ಹೊಯ್ಸಳದ ರಾಜಧಾನಿಯಾಗಿತ್ತಂತೆ. ತದನಂತರದಲ್ಲಿ ಅದನ್ನು ಹಳೆಬೀಡಿಗೆ, ಅಂದರೆ ದ್ವಾರ ಸಮುದ್ರ, ದೂರ ಸಮುದ್ರ ಎಂದು ಕರೆಸಿಕೊಳ್ಳುವ ಅಂದಿನ ಆ ನಗರಕ್ಕೆ ಬದಲಾಯಿಸಲಾಯಿತಂತೆ. ಬೇಲೂರಿನಲ್ಲಿ ವೈಷ್ಣವ ಆಲಯ ನಿರ್ಮಾಣವಾಗಿದ್ದರೆ ಹಳೆಬೀಡಿನಲ್ಲಿ ಶಿವಾಲಯವನ್ನ ನಿರ್ಮಿಸಿದರೆಂದು ತಿಳಿದುಬರುತ್ತದೆ. ಬೇಲೂರಿನಲ್ಲಿ ಚನ್ನಕೇಶವನ ಸ್ವಾಮಿಯ ಮಧ್ಯದಲ್ಲಿ ನರಸಿಂಹಸ್ವಾಮಿಯ ಕಂಬ ಇರುವುದೆಂದು, ಅದರ ಮೇಲೆ ರಾಮಾಯಣ, ಮಹಾಭಾರತ, ಭಾಗವತ ಹೀಗೆ ಅನೇಕ ಪುರಾಣ ಪುಣ್ಯಕಥೆಗಳ ಕೆತ್ತನೆಗಳನ್ನ ಇಲ್ಲಿ ಕೆತ್ತಲಾಗಿವೆ ಎಂದು ಹೇಳಲಾಗುತ್ತದೆ. ಆ ಕಂಬವು ಅಂದಿನ ಕಾಲದಲ್ಲಿ ತಂತಾನೇ ತಿರುಗುತ್ತಿತ್ತಂತೆ. ಅದನ್ನ ಮುಂದೆ ಅಂದರೆ ಇತ್ತೀಚಿನ ಕಾಲದಲ್ಲಿ ನಿಲ್ಲಿಸಲಾಯಿತಂತೆ. ಅದನ್ನು ಆರ್ಕಿಯಾಲಜಿ ಸಂಸ್ಥೆಯವರು ನಿಲ್ಲಿಸಿದರೆಂದು ಚಾರಿತ್ರಿಕ ಕಥನಗಳಲ್ಲಿ ತಿಳಿದುಬರುತ್ತದೆ. ಈ ತಂತ್ರಜ್ಞಾನ ಹನ್ನೊಂದರಿಂದ ಹದಿಮೂರನೇ ಶತಮಾನದಲ್ಲಿ ಉಪಯೋಗಿಸಿದ ನಮ್ಮ ಪೂರ್ವಿಕರ ಅಮೋಘ ಮೇಧಸ್ಸಿಗೆ ಸಾಹೋ ಅನ್ನದೇ ಇರಲಾರೆವು. ಹೆಸರು ಹಳೆಬೀಡಾದರೂ ಇಲ್ಲಿನ ಶಿಲ್ಪಕಲೆಗಳು ನವನವೀನ, ನಿತ್ಯ ನೂತನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.